Bigg Boss ಮನೆಯಲ್ಲಿ ಈ ವಾರ ಜಂಟಿ ಒಂಟಿಗಳ ಫೈಟ್ಗಳು ಜಾಸ್ತಿ ಆಗಿದೆ. ಮೊದಲನೇ ಗೇಮ್ ಅಲ್ಲಿ ಒಂಟಿಗಳು ಗೆದ್ದಿವೆ. ಆ ಗೇಮ್ ಸ್ವಲ್ಪ ಕಷ್ಟನೇ ಇತ್ತು ಅಂತ ಹೇಳ್ಬೋದು. ಯಾಕೆಂದ್ರೆ ಜಂಟಿಗಳಿಗೆ ಸ್ವಲ್ಪ ಕಷ್ಟ ಇತ್ತು, ಒಬ್ಬೊಬ್ಬರಾಗಿ ಮಾಡೋದ್ರಲ್ಲಿ ಸುಲಭ ಇತ್ತು ಅನ್ಸುತ್ತೆ. ಅದ್ರ ಬಗ್ಗೆ ಏನು ಅಂತ ನೋಡ್ಕೊಂಡು ಬರೋಣ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಒಂಟಿಯವರ ಪೈಕಿ ಒಂಟಿಯವರೆಲ್ಲ ಸೇರಿ ಮಲ್ಲವನ್ನ ಸೇವ್ ಮಾಡಿ ಫೈನಲಿಗೆ ಕಳಿಸಿದ್ರು. ಅವರು ಮೊದಲನೇದಾಗಿ ಮೂರನೇ ವಾರದ ಫೈನಲಿಗೆ ಹೆಜ್ಜೆ ಇಟ್ಟರು. ಮಲ್ಲಮ್ಮನವರು ಮಲ್ಲಮ್ಮ ಅವರನ್ನು ಬಿಗ್ ಬಾಸ್ ಕನ್ಸೆಷನ್ ರೂಮ್ಗೆ ಕರೆದ್ರು. ಅಲ್ಲಿ ಅವರು ಮಾತಾಡಿದ್ರು. ಒಂದು ರೀತಿ ಬಿಗ್ ಬಾಸ್ ಇತಿಹಾಸದಲ್ಲೇ ಇದು ಹೊಸತು ಅಂತ ಕಾಣುತ್ತೆ. ಯಾಕಂದ್ರೆ ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಕ್ವಶನ್ಗಳನ್ನು ಕೇಳಿದ್ರು. ಕೆಲವುದಕ್ಕೆ ಬಿಗ್ ಬಾಸ್ ಉತ್ತರ ಉತ್ತರಿಸಿ ಕೆಲವುದಕ್ಕೆ ಉತ್ತರಿಸದೆ ನಾನು ಸೋತೋದೆ ಅಂತ ಹೇಳಿದ್ರು. ಮೋಸ್ಟ್ಲಿ ನಾನು ಆಗ್ಲೇ ಹೇಳಿದಾಗೆ ಬಿಗ್ ಬಾಸ್ ಈ ಒಂದು ಪ್ರೋಗ್ರಾಮ್ ಅಲ್ಲೇ ಇದೇ ಮೊದಲಿರಬೇಕು. ಯಾಕಂದ್ರೆ ಬಿಗ್ ಬಾಸ್ ಅವರು ಮಲ್ಲಮ್ಮ ಅವರಿಗೆ ಅವರು ಹಳ್ಳಿಯಿಂದ ಬಂದಿದ್ದಾರೆ, ಭಯ ಇರ್ಬೋದು, ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ, ಇದನ್ನೆಲ್ಲ ನೆನ್ಸ್ಕೊಂಡು ಅವರು ತುಂಬಾ ಕೂಲಾಗಿ ಮಾತಾಡಿದ್ರು. ಜೊತೆಗೆ ಒಂದು ಕಂಬಳಿಯನ್ನು ಕೂಡ ಕೊಟ್ಟರು ಅವರಿಗೆ. ಚಳಿ ಇದೆ, ಎ ಸಿ ಇದೆ, ಪ್ರಾಬ್ಲಮ್ ಆಗ್ಬೋದು ಅಂತ. ಹಾಗಾಗಿ ಇದೊಂಥರ ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡ್ದಾಗಿತ್ತು. ಆಮೇಲೆ ಎಂದಿನಂತೆ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗ್ತಾನೆ ಇದೆ. ರಾಜಮಾತೆ ಅಂತೇಳಿ ಅಶ್ವಿನಿ ಹೇಳ್ತಾ ಇದ್ದಾರೆ ಒಂದು ಕಡೆ, ಯುವರಾಣಿ ಅಂತ ಉಳಿದವರು, ಯುವರಾಜ ಅಂತ ಮತ್ತೊಬ್ಬರು, ಸಾಮಾನ್ಯ ಜನರು, ಹೀಗೆ ಅನೇಕ ರೀತಿಯಲ್ಲಿ ಮಾತಾಡೋರು ಇಲ್ಲಿ ಇದ್ದಾರೆ. ಆಮೇಲೆ ಟಾಸ್ಕ್ಗೆ ಬಂದಾಗ ಡ್ರಮ್ ಟಾಸ್ಕ್ ಕೊಟ್ಟರು. ಇದು ನೋಡೋದಕ್ಕೆ ಸುಲಭ ಇದ್ದರೂ ಕಷ್ಟ ಇತ್ತು. ಮೇಲೆ ಹಗ್ಗದ ಸಹಾಯದಿಂದ ಡ್ರಮ್ಗಳನ್ನು ಹೊರಳಿಸಿಕೊಂಡು ಈ ಕಡೆಯಿಂದ ಚಿತ್ರಪಟವನ್ನು ಆ ಕಡೆಗೆ ಇಡಬೇಕು. ಯಾಕಂದ್ರೆ ಹಗ್ಗ ಟೈಟ್ ಆಗಿದ್ರೆ ಏನೋ ಮಾಡೋಕ್ಕಾಗುತ್ತೆ, ಲೂಸ್ ಆಗಿದ್ದಾಗ ಹಗ್ಗಗಳನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕು, ಕೆಳಗಡೆ ಡ್ರಮ್ ಕೂಡ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾ ಇರಬೇಕು. ಹಾಗಾಗಿ ಸ್ವಲ್ಪ ಕಷ್ಟದ ಟಾಸ್ಕ್ ಅಂತೇಳಿ ಹೇಳಬೇಕು. ಇದರಲ್ಲಿ ಧನುಷ್ ಅವರು ಫೈನಲ್ಗೆ ಹೋದರು, ಒಂಟಿ ಇಲ್ಲಿ ಗೆದ್ರು. ಉಳಿದವರಿಗೆ ಗೆಲ್ಲಕ್ಕಾಗಲಿಲ್ಲ. ಅಂದರೆ ಅದೇ ನಾನು ಹಾಗೆ ಹೇಳ್ದಂಗೆ ಜಂಟಿಯಾಗಿದ್ದವರಿಗೆ ಇದು ಸ್ವಲ್ಪ ಕಷ್ಟ. ಆಮೇಲೆ ಅಶ್ವಿನಿ ಅವರು ಒಂದು ಮಾತನ್ನು ಕೆಲವರಿಗೆ ಹೇಳಿದ್ರು, ಈಗ ತಾನೇ ಬಾವಿಯಿಂದ ಸಮುದ್ರಕ್ಕೆ ಬಿದ್ದವರಿದ್ದಾರೆ, ಅವರಿಗೆ ಇಲ್ಲಿನ ವಾತಾವರಣ ಗೊತ್ತಾಗ್ತಾ ಇಲ್ಲ, ಹೇಳಿದ್ರೆ ಕೇಳಲ್ಲ ಅಂತ. ಆದರೆ ಬಾವಿಯಿಂದ ಸಮುದ್ರಕ್ಕೆ ಯಾರು ಬಿದ್ದಿದ್ದಾರೆ, ಎಷ್ಟು ಜನ ಬಿದ್ದಿದ್ದಾರೆ ಅಂತಲೂ ಕೂಡ ಇಲ್ಲೇ ಮ್ಯಾಟ್ರ್ ಆಗುತ್ತೆ. ಕೇವಲ ಇವರು ಹೇಳಿದವರು ಮಾತ್ರ ಬಿದ್ರ ಅಥವಾ ಅಶ್ವಿನಿ ಅವರೇ ಬಿದ್ದಿದ್ದಾರ ಅಂತಾನು ಕೂಡ ಪ್ರಶ್ನೆಗಳಾಗತ್ತೆ. ಯಾಕಂದರೆ ಬಿಗ್ ಬಾಸ್ ಕಾರ್ಯಕ್ರಮ ಕೇವಲ ನಾವು ಅಂದ್ಕೊಂಡಂತೆ ಇರಲ್ಲ. ಇಲ್ಲಿ ಟಾಸ್ಕ್ಗಳು, ಯೋಜನೆಗಳು, ನಾವೇನು ಮಾಡುತ್ತೇವೆ ಅದು ನಡೆಯಲ್ಲ. ಅಲ್ಲಿ ನಡೆಸೋದೇ ಬಿಗ್ ಬಾಸು, ಅದು ಆಗೋದೇ ಇನ್ನೊಂಥರ. ಹಾಗಾಗಿ ಬಾವಿಯಲ್ಲಿ ಬಾವಿಯಿಂದ ಸಮುದ್ರಕ್ಕೆ ತುಂಬ ಕಪ್ಪೆಗಳು ಬಿದ್ದಿವೆ ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.